ಮಹಿಳೆಯರಿಗೆ ಪಂಗನಾಮ ಹಾಕಿ ಸಂಘಗಳ ಹಣವನ್ನು ದೋಚಿಕೊಂಡು ಪರಾರಿ. ಸುಮಾರು ತೊಂಬತ್ತು ಮಹಿಳೆಯರಿಗೆ ಪಂಗನಾಮ ಹಾಕಿದ ಗಂಡ ಹೆಂಡತಿ. ಸುಮಾರು ತೊಂಬತ್ತು ಮಹಿಳೆಯರಿಗೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದಸ್ಯರನ್ನಾಗಿ ಮಾಡಿ ಅವರಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ದೋಚಿ ಪರಾರಿಯಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ದೊಡ್ಡಗಂಜೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದ ಧರ್ಮಸ್ಥಳ ಸಂಘ, ಆರ್ಬಿಎಲ್ ಸಂಘ, ಭಾರತ್ ಸಂಘ, ಗ್ರಾಮೀಣ ಕೋಟಾ ಸಂಘ, ಸ್ಪಂದನ ಸಂಘ, ಐಡಿಎಫ್ಸಿ ಸಂಘ ಸೇರಿದಂತೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದರಿ ಗ್ರಾಮದ ಸೈದ ಇಶ್ರತ್ ಕೋಂ ಸೈಯದ್ ಮುಷೀರ್ ಪಾಷಾ ಎಂಬುವವರು ಮುಖಂಡತ್ವ ವಹಿಸಿದ್ದು, ಗ್ರಾಮದ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಖಾಸಗಿ ಸಂಘಗಳಿಂದ ಬಂದಿದ್ದ ಹಣವನ್ನು ಸುಮಾರು ತೊಂಬತ್ತು ಮಹಿಳೆಯರಿಗೆ ಟೋಪಿ ಹಾಕಿ ರಾತೋರಾತ್ರಿ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಸದರಿ ಗ್ರಾಮದವರು ಕಳೆದ ಹದಿನೈದು ದಿನಗಳಿಂದ ಹಣ ದೋಚಿಕೊಂಡು ಹೋಗಿರುವ ಸೈದ ಇಶ್ರತ್ ಕೋಂ ಸೈಯದ್ ಮುಷೀರ್ ಪಾಷಾ ಹುಡುಕಾಟ ನಡೆಸಿದರೂ ಅವರ ಸುಳಿವು ಸಿಗದೇ ಇರುವ ಕಾರಣಕ್ಕೆ ವಂಚನಕ್ಕೆ ಒಳಗಾದ ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರು ಇಂದು ಗ್ರಾಮಾಂತರ ಠಾಣೆಗೆ ಬಂದು ಲಿಖಿತ ಮೂಲಕ ಸಂಘಗಳ ಹಣವನ್ನು ದೋಚಿಕೊಂಡು ಹೋಗಿರುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಲಿಖಿತ ಮೂಲಕ ದೂರನ್ನು ನೀಡಿದ್ದಾರೆ.
ಸಿದ್ದಿಮಠ ಸೈಯದ್ ಇಶ್ರತ್ ಮತ್ತು ಸೈಯದ್ ಮುಷೀರ್ ಅವರು ಇಬ್ಬರು ಊರಲ್ಲಿ ಸಂಘ ಎತ್ಕೊಂಡು, ಎಲ್ಲರ ಅಮೌಂಟು ಎತ್ಕೊಂಡು, ಯಾಮಾರಿಸ್ಕೊಂಡು, ಎಲ್ಲರ ಹತ್ರ ದುಡ್ಡು ತಗೊಂಡು ದೋಚ್ಕೊಂಡು ಹೊರ್ಟೋಗಿದ್ದಾರೆ ಇಬ್ಬರು. ಸಿಕ್ಕಿಲ್ಲ ಇನ್ನ. ನಾವು ಅದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ.
ಯಾವ ಯಾವ
ಇಲ್ಲೂ ಗ್ರಾಮೀಣ ಕೂಟ, ಧರ್ಮಸ್ಥಳ, ಸ್ಪಂದನ, ಭಾರತ್, ಎಲ್ ಎನ್ ಟಿ. ಒಂದು ಕೋಟಿ ಅಮೌಂಟ್ ಅವರು ಹದಿನೈದು, ನಾಳೆಗೆ ಹದಿನೈದು ದಿವಸ, ಗುರುವಾರಗೆ ಹದಿನೈದು ದಿವಸ ಆಗುತ್ತೆ.
ಎಷ್ಟು? ಹುಡುಕಿ.
ಯಾರು ಕೇಳೋ ಹಂಗಿಲ್ಲ.
ಯಾರು ಕೇಳೋರಿಲ್ಲ.
ಯಾರು ಕೇಳ್ತಾ ಇಲ್ಲ.
ಅಲ್ಲಿ ನಾವು ಅಮೌಂಟ್ ಎತ್ಕೊಟ್ಟಿದೀವಲ್ವ, ಅದು ನಮಗೆ ಕಟ್ಟಕ್ಕಾಗಲ್ಲ. ಅವ್ರು ಬಂದ ಮೇಲೆ ಬೇಕಾದ್ರೆ ಆಕ್ಷನ್ ತಗೊಳ್ಳಿ. ಮತ್ತೆ ಸಂಘದ ಏಜೆಂಟ್ಗಳು ಬಂದು ಮನೆ ಹತ್ರ ಡೈಲಿ ಕಿರುಕುಳ ಕೊಡ್ತಾ ಇದ್ದಾರೆ, ಕಟ್ಟಿ ಕಟ್ಟಿ ಅಂತ.
ಗಲಾಟೆ ಮಾಡ್ತಾ ಇದ್ದಾರೆ.
ನಮ್ಮ ಕೈಯಿಂದ ಕಟ್ಟಕ್ಕಾಗಲ್ಲ. ಎಲ್ಲರೂ ಊರಲ್ಲಿ ಎಲ್ಲರೂ ದುಡಿಯೋರು, ಕೂಲಿ ಮಾಡ್ಕೊಂಡವ್ರೆ. ಇನ್ನು ಅವ್ರ ಕೈಯಿಂದ ಕಟ್ಟಕ್ಕಾಗ್ತಾ ಇಲ್ಲ.